KMF ಗ್ರಾಹಕರಿಗೆ ದಸರಾ ಗುಡ್ news ಅನ್ನ ಕೊಟ್ಟಿರುವಂತದ್ದು. KMF ಗ್ರಾಹಕರಿಗೆ ಇದು ಬಂಪರ್ ಆಫರ್ ಅಂತಾನೆ ಹೇಳ್ಬೋದು. ದಸರಾಗೆ ಈಗ KMF ಗ್ರಾಹಕರಿಗೆ ಗುಡ್ news ಅನ್ನ ಕೊಡ್ಲಾಗಿದೆ. ಹಾಗಿದ್ರೆ ಏನದು KMF ಕಡೆಯಿಂದ ಬಂದಿರುವ ದಸರಾ ಆಫರ್? KMF ಗ್ರಾಹಕರಿಗೆ ದಸರಾ ಗುಡ್ news. KMF ಕೆಲ ಉತ್ಪನ್ನಗಳ ಬೆಲೆಯಲ್ಲಿ ಈಗ ಇಳಿಕೆ ಕಂಡು ಬಂದಿದೆ. ಸೆ.22ರಿಂದ ನಂದಿನಿ ಉತ್ಪನ್ನಗಳ ದರ ಇಳಿಕೆ. ತುಪ್ಪ, ಬೆಣ್ಣೆ, ಪನ್ನೀರ್ ಸೇರಿ ವಿವಿಧ ಉತ್ಪನ್ನಗಳ ದರ ಈಗ ಇಳಿಕೆಯಾಗಿರುವಂತದ್ದು. ನಿನ್ನೆಯಷ್ಟೇ ಸಭೆ ಮಾಡಿದ KMF ಅಧಿಕಾರಿಗಳು ಜಿಎಸ್ಟಿ ಇಳಿಕೆ ಬೆನ್ನಲ್ಲೇ ಈಗ KMF ದರ ಕೂಡ ಈಗ ಇಳಿಕೆ ಆಗಿರುವಂತದ್ದು. ಸೋಮವಾರದಿಂದಲೇ ಪರಿಷ್ಕೃತ ದರ ಜಾರಿಯಾಗಲಿದ್ದು, ಹಾಲು ಮೊಸರಿನಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ. KMF ದರ ಈಗ ಇಳಿಕೆ ಮಾಡಲಾಗ್ತಾ ಇದೆ. ಯಾವ್ಯಾವ ಉತ್ಪನ್ನಗಳ ದರದಲ್ಲಿ ಏನೇನು ಇಳಿಕೆ ಹಾಗಿದ್ರೆ, ಯಾವ್ಯಾವ ಉತ್ಪನ್ನಗಳ ದರವನ್ನ KMF ಇಳಿಕೆ ಮಾಡಲಾಗಿದೆ ಹಾಗಿದ್ರೆ KMF ಗ್ರಾಹಕರಿಗೆ ದಸರಾ ಗುಡ್ news ಅನ್ನ ಈಗ ನೀಡಲಾಗಿದೆ. ತುಪ್ಪ 650 ಗ್ರಾಂ ಹಳೆ ದರ, ಈಗ ಹೊಸ ದರ 610 ರೂಪಾಯಿ, ಬರೋಬ್ಬರಿ ಈಗ 40 ರೂಪಾಯಿ ಇಳಿಕೆಯನ್ನ ಮಾಡಲಾಗಿದೆ. KMF ಗ್ರಾಹಕರಿಗೆ ಇದು ಗುಡ್ news ಅಂತಾನೆ ಹೇಳ್ಬೋದು. ತುಪ್ಪ, ಬೆಣ್ಣೆ, ಪನ್ನೀರ್, ಗುಡ್ ಲೈಫ್ ಹಾಲು ದರ ಈಗ ಇಳಿಕೆ ಆಗಿರುವಂತದ್ದು. ತುಪ್ಪ 1 ಲೀಟರ್ ಹೊಸ ದರ 610 ರೂಪಾಯಿ. ಬೆಣ್ಣೆ 500 ಗ್ರಾಂ ಹಳೆ ದರ 305, ಹೊಸ ದರ 286 ರೂಪಾಯಿ. ಪನ್ನೀರ್ 1000 ಗ್ರಾಂಗೆ ಹಳೆ ದರ 425 ರೂಪಾಯಿ ಆದ್ರೆ ಹೊಸ ದರ 408 ರೂಪಾಯಿ. ಗುಡ್ ಲೈಫ್ ಹಾಲು 1000 ಮಿಲಿ ಲೀಟರ್ಗೆ ಈಗ ಹಳೆ ದರ 70, ಹೊಸ ದರ 68 ರೂಪಾಯಿ. ಐಸ್ ಕ್ರೀಮ್ ಫ್ಯಾಮಿಲಿ ಪ್ಯಾಕ್ ಹಳೆ ದರ 645 ರೂಪಾಯಿ ಇದ್ರೆ ಈಗ ಹೊಸ ದರ 574 ರೂಪಾಯಿ ಆಗಿದೆ. ಬೆಣ್ಣೆ ದರ 500 ಗ್ರಾಂ ಹೊಸ ದರ ಈಗ 206 ರೂಪಾಯಿ ಆಗಿದೆ. ಪನ್ನೀರ್ 1 ಕೆಜಿ ಹೊಸ ದರ 408 ರೂಪಾಯಿ ಆಗಿದೆ. ಗುಡ್ ಲೈಫ್ ಹಾಲು 1 ಲೀಟರ್ ಹೊಸ ದರ 68 ರೂಪಾಯಿ ಆಗಿರುವಂತದ್ದು. ಬಾದಾಮ್ ಹಾಲಿನ ಪುಡಿ ಈಗ 200 ಗ್ರಾಂಗೆ 107 ರೂಪಾಯಿ ಆಗಿದೆ. ಐಸ್ ಕ್ರೀಮ್, ಚಾಕ್ಲೇಟ್ ಸೇರಿ ಈಗ ಹಳೆ ದರ 115 ರೂಪಾಯಿ ಇತ್ತು, ಹೊಸ ದರ 102 ರೂಪಾಯಿ. ಬರೋಬ್ಬರಿ ಒಂದೊಂದರಲ್ಲಿ 10, 15 ರೂಪಾಯಿ, 40 ರೂಪಾಯಿವರೆಗೂ ಈಗ KMF ತನ್ನ ಕೆಲವು ಪರಿಷ್ಕೃತ ವಸ್ತುಗಳಲ್ಲಿ ಅಥವಾ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಇದರಲ್ಲಿ ಈಗ ಇಳಿಕೆಯನ್ನ ಮಾಡಲಾಗಿದೆ ದರವನ್ನ.
ದಸರಾಗೆ ಈಗ ಗುಡ್ ಲೈಫ್ ಹಾಲಾಗಿರ್ಬೋದು, ತುಪ್ಪ, ಬೆಣ್ಣೆ, ಪನ್ನೀರ್ ಸೇರಿದಂತೆ ಇತರ ಉತ್ಪನ್ನವನ್ನ ಈಗ ಇಳಿಕೆ ಮಾಡಲಾಗಿದೆ. ತುಪ್ಪ 650 ಹಳೆ ದರ ಇದ್ರೆ ಈಗ 610 ರೂಪಾಯಿ, ಬರೋಬ್ಬರಿ 40 ರೂಪಾಯಿ ಇಳಿಕೆಯನ್ನ ಮಾಡಲಾಗಿದೆ. ಬೆಣ್ಣೆ 500 ಗ್ರಾಂಗೆ ಹಳೆ ದರ 305 ರೂಪಾಯಿ ಇತ್ತು, ಆದ್ರೆ ಈಗ ಹೊಸ ದರ 286 ರೂಪಾಯಿ ಆಗಿದೆ. ಪನ್ನೀರ್ 1000 ಗ್ರಾಂಗೆ ಹಳೆ ದರ 425 ಇದ್ರೆ ಈಗ ಹೊಸ ದರ 408 ರೂಪಾಯಿ ಆಗಿದೆ. ಗುಡ್ ಲೈಫ್ ಹಾಲು ಹಳೆ ದರ 70 ಇದ್ರೆ ಈಗ ಹೊಸ ದರ 68 ರೂಪಾಯಿ ಇದೆ.